ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಪೌರ ಕಾರ್ಮಿಕರ ಪಿತಾಮಹರು ಜನರಲ್ ಕ್ಯಾಟಗರಿಯಲ್ಲಿ ಬಿನ್ನಿಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿ ಗೆದ್ದು ಪೌರ ಕಾರ್ಮಿಕರಿಗೆ ಇದ್ದಂತಹ ಎಲ್ಲ ಅವ್ಯವಸ್ಥೆಗಳನ್ನು ಸರಿಪಡಿಸಿ ಇವತ್ತು ಪೌರ ಕಾರ್ಮಿಕರು ಅಧಿಕಾರಿಗಳಾಗಿ ಉನ್ನತ ಮಟ್ಟದಲ್ಲಿ ಕೂಡ ರಾರಾಜಿಸ್ತಾ ಇದ್ದಾರೆ. ಅಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮೆಲ್ಲರ ಆಧುನಿಕ ಅಂಬೇಡ್ಕರ್, ಪೌರ ಕಾರ್ಮಿಕರ ಪಿತಾಮಹರು ಐಪಿಡಿ ಸಾಲಪ್ಪನವರು. ಅಂಥ ಮಹನೀಯರ 96ನೇ ಜನ್ಮ ಜಯಂತಿಗೆ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ದೇವೆ. ಇವತ್ತು BMP ಇಂದ ಹಿಡಿದು BBMP ಆಗಿ ನಂತರ ನಮ್ಮ GBA ಆಗಿದೆ, ಏನು ಬದಲಾವಣೆ ಆಗಿದೆ, ಎಲ್ಲ ಬದಲಾವಣೆಯಲ್ಲೂ ಕೂಡ ಪೌರ ಕಾರ್ಮಿಕರಿಂದ ಈ GBA ಇವತ್ತು ನಳನಳಿಸ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಐಪಿಡಿ ಸಾಲಪ್ಪನವರು. ಅಂಥ ಜನ್ಮ ಜಯಂತಿಗೆ ಎಲ್ಲ ಅಧಿಕಾರಿಗಳು, ಇರ್ತಕ್ಕಂಥ ಎಲ್ಲ ಅಭಿಮಾನಿಗಳು, ಅನುಯಾಯಿಗಳು ಎಲ್ಲರೂ ಪ್ರೀತಿಯಿಂದ ಸೇರಿದ್ದಾರೆ. ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ನಮ್ಮ GBA ಆಯುಕ್ತರು, ಆಮೇಲೆ ನಮ್ಮೆಲ್ಲರ ಅಚ್ಚುಮೆಚ್ಚು PV ನರಸಿಂಹರಾಯರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮೊಮ್ಮಗನು ಕೂಡ ಆಗಿರತಕ್ಕಂಥ ಮಹೇಶ್ ರಾವ್ ಸರ್ ಇದ್ದಾರೆ. ಈಗಾಗಲೇ ನಮ್ಮ ಸಮುದಾಯ ವಾಹಿನಿಗೆ ಒಂದು ಸರಿ ಒಂದು ಬೈಟ್ ಕೊಟ್ಟಿದ್ದಾರೆ. ಈಗಲೂ ಕೂಡ ಅವ್ರನ್ನ ಬೈಟ್ ತಗೊಂಡು ಅವರ ಶುಭ ಹಾರೈಕೆಗಳೇನು, ಐಪಿಡಿ ಸಾಲಪ್ಪನವರಿಗೆ ಅವರ ಅಂಜಲಿ ಘಟಿಸುವ ಮಾತುಗಳೇನು ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಅವರ ತಮಗೆಲ್ಲರಿಗೆ 6th ಜನ್ಮದಿನ ದಿನ ಅಂಗಾಗಿ ಅವರನ್ನು ಇವತ್ತು ನಾವು ಅವರನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ಪೌರಕಾರ್ಮಿಕ ಬಂದು ಅವರಿಗೆ ಈಗಾಗಲೇ ಅವರ ವರದಿ ಆಧಾರದ ಮೇಲೆ ಸಾಕಷ್ಟು ಬೆನಿಫಿಟ್ಸ್ ಬಂದಿದೆ. ಈಗಲೂ ಸಹ ಅಶೋಕ್ ಅವರು ಅವರಿಗೆ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಬೇರೆ ಎಲ್ಲ ಕಾರ್ಯಕ್ರಮ ಏನು ಸಫಾಯಿ ಕರ್ಮಚಾರಿ ಅಭಿಯಾನ ಅಥವಾ ನಮ್ಮ ಕಾರ್ಪೊರೇಷನ್ ಕಡೆಯಿಂದ state national corporation state corporation Development corporation ಕಡೆಯಿಂದ ಅವರು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
No, development corporation.
ನಾವು ಅದಕ್ಕೆ ಏನೆಲ್ಲ ಕಾರ್ಯಕ್ರಮಕ್ಕಿದೆ ಅದಕ್ಕೆ ನಾವು ಫುಲ್ ಭಾಗಿಯಾಗಿ ಎಲ್ಲರಿಗೆ ನಾವು ಖಂಡಿತ ನಮ್ಮ ಕಡೆಯಿಂದ ಪರವಾಗಿ ಏನೆಲ್ಲ ಸಹಕಾರ ಕೊಡ್ಬೋದು ಕೊಡ್ತೇವೆ ಅಂತ ಹೇಳ್ತಾ ಈ ದಿನ ಎಲ್ಲರಿಗೆ ಇನ್ನೊಂದು ಸಾರಿ ಶುಭ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಚಲಪತಿ ಅಂತ ಮೇಲ್ವಿಚಾರಕರು ತೀರೋಗ್ಬಿಟ್ರು. ಅವರು ವೈದ್ಯಕೀಯ ನಿರ್ಲಕ್ಷ್ಯ ಒಂದು ನಿನ್ನೆ ಅವ್ರದ್ದು ಕಾರ್ಯ ಆಗೋಯ್ತು. ಅವ್ರಿಗೆ ಇವತ್ತಿಗೂ ಕೂಡ ಒಂದು ಉದ್ಯೋಗದ ಅವಕಾಶ ಏನು ಏನು ಕತೆ ಅಂತ ಒಂದು ಪ್ರಶ್ನಾರ್ಥಕಗಳಿದೆ ಸರ್. ಸರ್ ಈಗ ಆಲ್ರೆಡಿ ಏನು ಪರ್ಮನೆಂಟ್ ಹಾಕ್ತಿದ್ದಾರೆ, ಅವ್ರಿಗೆ ಒಂದು ವೇಳೆ ಮರಣ ಹೊಂದಿದ ಮೇಲೆ ಅವ್ರಿಗೆ ಉದ್ಯೋಗದ ಅವಕಾಶ ಸಿಗ್ಬೋದು ಸರ್? ಏನೋ ಪರಿಹಾರ ಸಿಗತ್ತಾ?
ಇದ್ರ ಬಗ್ಗೆ ಈಗಾಗಲೇ ನಮ್ಮ PKU ಕಡೆಯಿಂದ 2-3 ಸರಿ ಚರ್ಚೆ ಆಗಿದೆ. ನಮ್ಮ ಸ್ಪೆಷಲ್ ಕಮಿಷನರ್ ಹತ್ರ ಬೇಗನೆ ಇದರ ಬಗ್ಗೆ ತೀರ್ಮಾನ ಮಾಡ್ತೀವಿ ಅಂತ ನಾವು ಹೇಳ್ತೇವೆ.
ಸಾಲಪ್ಪನವರ ಅಭಿಮಾನಿಗಳೇ, ಹಾಗೂ GBAನ ಮುಖ್ಯ ಆಯುಕ್ತರೇ ಮತ್ತು ಅಧಿಕಾರ ವರ್ಗದವರೇ, ಇವತ್ತೆಲ್ಲ ಕೂಡ ತಾವು ಸಾಲಪ್ಪ ಅವರ ಜನ್ಮದಿನಾಚರಣೆಗೆ ಎಲ್ಲ ಕಡೆಯಲ್ಲೊಂದು ಕೂಡ ಮುಖಂಡರುಗಳೆಲ್ಲ ಬಂದಿದ್ದೀರಿ. ತಮ್ಮೆಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಐಪಿಡಿ ಸಾಲಪ್ಪ ಅವರ ಒಂದು ಪ್ರಶಸ್ತಿ ಇದೆ ಸರ್. ಆ ಪ್ರಶಸ್ತಿನ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ, ಜೀವ ಆಗಿದೆ. ಈಗಾಗಲೇ ಆ ಒಂದು ಕಮಿಟಿ ಕೂಡ ಸರ್ಕಾರದ ವತಿಯಿಂದ ರಚನೆ ಮಾಡಿದ್ದಾರೆ. ಆ ಸಮಿತಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ಯಾರು ಸಫಾಯಿ ಕರ್ಮಚಾರಿಗಳಿಗೆ ಸೇವೆ ಮಾಡಿದ್ದಾರೆ ಸಾಲಪ್ಪನವರ ರೀತಿಯಲ್ಲಿ ಅಂಥವ್ರನ್ನ ಗುರುತಿಸಿ ಸಾಲಪ್ಪ ಪ್ರಶಸ್ತಿ ಅಂತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲಿ ಪ್ರಚಾರ ಆಗಬೇಕು ಅಂತಕ್ಕಂಥದ್ದು ಇಂದಿನ ಮುಖ್ಯ ಆಯುಕ್ತರಾದಂಥ ಗೌರವ್ ಗುಪ್ತಾರವರ ಆಶಯ ಆಗಿತ್ತು. ಅವರೇ ಇದು ಬೆಂಗಳೂರು ನಗರಕ್ಕಲ್ಲ, ಕರ್ನಾಟಕಕ್ಕಲ್ಲ, ಇದು ರಾಷ್ಟ್ರ ಮಟ್ಟದಲ್ಲಿ ಸಾಲಪ್ಪನವರ ಪ್ರಶಸ್ತಿ ಏನು ಅಂತಕ್ಕಂಥದ್ದು ಗೊತ್ತಾಗಬೇಕು ಅಂತೇಳಿ ನನಗೆ ಅಡ್ವೈಸ್ ಮಾಡಿದಂಥವ್ರು ಅವರು. ಯಾಕಂದರೆ ನಮ್ಮನ್ನು ಪ್ರಶಸ್ತಿ ನಾವೇ ತಗೊಂಡ್ರೆ ಅದಕ್ಕೆ ಬೆಲೆ ಬರೋದಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಒಂದು ದೆಹಲಿಯಲ್ಲಿರ್ತಕ್ಕಂಥ ಒಬ್ಬ ಈ ಸಮಾಜಕ್ಕೆ ಸೇವೆ ಮಾಡಿರ್ತಕ್ಕಂಥ ಯಾವುದೇ ಸಮಾಜ ಇರ್ಬೋದು ಅಥವಾ ಯಾವುದೇ ವರ್ಗ ಇರ್ಬೋದು, ಇದಕ್ಕೆ ನಮ್ಮವರೇ ಆಗಿರಬೇಕು, ನಮ್ಮವರೇ ಇರಬೇಕು ಅಂತಕ್ಕಂಥ ಮಾನದಂಡ ಇಲ್ಲ. ನಮಗೋಸ್ಕರ ಯಾರು ಕೆಲಸ ಮಾಡಿದ್ದಾರೆ ಅವ್ರಿಗೆ ಕೊಡ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ದೇವೆ. ಈಗಾಗಲೇ ನಾನು ಸೋಮವಾರದ ದಿನ ಉಪಮುಖ್ಯಮಂತ್ರಿಗಳನ್ನು, ಬೆಂಗಳೂರು ನಗರಾಭಿವೃದ್ಧಿ ಮಂತ್ರಿಗಳನ್ನ ರಾತ್ರಿ ಭೇಟಿ ಮಾಡಿ ಒಂದು 5 ನಿಮಿಷಗಳ ಕಾಲ ಚರ್ಚೆ ಮಾಡಿದ್ದೇನೆ. ಅವರು ಸಹ ಬೆಳಗಾವಿ ಅಧಿವೇಶನದ ನಂತರ ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಶೋಕ್, ನಾನು ಕೂಡ ಅಧಿಕಾರಿಗಳಿಗೆ ಸೂಚಿಸ್ತೇನೆ, ಒಂದು ಸಭೆನೂ ಕರಿತೇನೆ, ಅದಕ್ಕೆ ಈ ಸಮಾಜಕ್ಕೆ ಸಾಲಪ್ಪನವರ ಕೊಡುಗೆ ಬಹಳ ಇದೆ, ಅವ್ರ ಜೊತೆಯಲ್ಲಿ ನಾನು ಶಾಸಕನಾಗಿ ಕೆಲಸ ಮಾಡಿದ್ದೇನೆ ಅಂಥೇಳಿ ಬಹಳ ಪ್ರೀತಿಯಿಂದ ಮಾತಾಡಿದ್ದಾರೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು. ಅವರು ಕೂಡ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ. ಹಾಗೇನೆ ನಮಗೆ ಏನು ಮುಖ್ಯ ಆಯುಕ್ತರಾದಂಥ ಮಹೇಶ್ವರ ಅವರು ಸಹ ನಮ್ಮ ಸಮಾಜಕ್ಕೆ ಬಹಳ ಅಕ್ಕರೆಯಿಂದ ಸೇವೆ ಮಾಡ್ತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಹರೀಶ್ ಅವರು ಮತ್ತು ಎಲ್ಲ ರಣಜಿತ್, ಎಲ್ಲ ಅಧಿಕಾರಿಗಳು, ಕರಿಗೌಡರು ಎಲ್ಲಿದ್ದಾರೆ?
ಹರೀಶ್ ಕರಿಗೌಡ್ರು.
ಇದಾರ? ಎಲ್ಲರೂ ಕೂಡ ನಮ್ಮ ಬಗ್ಗೆ ಬಹಳ ಅಭಿಮಾನ ಇದೆ. ಅವ್ರಿಗೆಲ್ರಿಗೂ ಕೂಡ ನಾನು ವ್ಯಕ್ತಿಗತವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ, ಕೃತಜ್ಞತೆ.